ಸಿಲಿಕಾನ್ ಸಿಟಿ ಸೇರಿದಂತೆ ರಾಜ್ಯಾದ್ಯಂತ ವರುಣರಾಯ ಆರ್ಭಟಿಸಿ ಬೊಬ್ಬಿರಿದಿದ್ದಾನೆ. ಗುಡುಗು, ಸಿಡಿಲು, ಮಿಂಚಿನೊಡನೆ ಸುರಿದಂಥ ಜೋರು ಮಳೆಗೆ ಸಾಕಷ್ಟು ಹಾನಿಯಾಗಿದೆ. ಮಳೆಯ ನರ್ತನದ ಜೊತೆಗೆ ಕುಣಿದ ಸಿಡಿಲಿನ ರೌದ್ರಾವತಾರಕ್ಕೆ ಬಳ್ಳಾರಿಯಲ್ಲಿ ಮೂವರು, ಕೊಪ್ಪಳದಲ್ಲಿ ಇಬ್ಬರು, ಚಿಕ್ಕಮಗಳೂರು ಹಾಗೂ ವಿಜಯಪುರದಲ್ಲಿ ಒಬ್ಬೊಬ್ಬರು ಜೀವ ಕಳೆದುಕೊಂಡಿದ್ದಾರೆ. ಬಳ್ಳಾರಿಯ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದಲ್ಲಿ ಸಿಡಿಲು ಬಡಿದು ಒಂದೇ ಕುಟುಂಬದ ಮೂವರು ದಾರುಣವಾಗಿ ಪ್ರಾಣ ಬಿಟ್ಟಿದ್ದಾರೆ. ರಾರಾವಿ ಗ್ರಾಮದ ಭೀರಪ್ಪ, ಇಪ್ಪತ್ತಾರು ವರ್ಷದ ಸುನಿಲ್ ಹಾಗೂ ಹದಿನಾಲ್ಕು ವರ್ಷದ ವಿನೋದ್ ಮೃತ ದುರ್ದೈವಿಗಳು. ಇವರು ಕುರಿ ಮೇಯಿಸಲು ಹೋಗಿದ್ರು. ಈ ವೇಳೆ ಮಳೆ ಬಂದಿದ್ರಿಂದ ಮರದ ಕೆಳಗೆ ಆಶ್ರಯ ಪಡೆದಿದ್ರು. ಆಗ ಸಿಡಿಲು ಬಡಿದಿದ್ರಿಂದ ಪ್ರಾಣ ಬಿಟ್ಟಿದ್ದಾರೆ. ಒಂದೇ ಕುಟುಂಬದ ಮೂವರು ಮೃತಪಟ್ಟಿದ್ದರಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮೈಲಾಪುರದಲ್ಲಿ ಸಿಡಿಲು ಬಡಿದು ರೈತ ಜೀವ ಬಿಟ್ಟಿದ್ದಾರೆ. ಮೈಲಾಪುರ ಗ್ರಾಮದ ಮೂವತ್ತೊಂಬತ್ತು ವರ್ಷದ ಬಸನಗೌಡ ಪ್ರಾಣ ಕಳೆದುಕೊಂಡ ರೈತ. ಭತ್ತವನ್ನು ಕಟಾವು ಮಾಡಿ ಒಣಗಿಸಲು ಹಾಕಿದ್ರು. ಈ ವೇಳೆ ಜೋರು ಮಳೆ ಬಂದಿದ್ದರಿಂದ ಭತ್ತವನ್ನ ಉಳಿಸಿಕೊಳ್ಳಲು ಹೋಗಿದ್ದಾಗ ಸಿಡಿಲು ಬಡಿದು ರೈತ ಸಾವನ್ನಪ್ಪಿದ್ದಾನೆ. ಕಾರಟಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.